ಮಾತದ
ಮುದುಕ ಈ ತಳೆವಾಡ ಗ್ರಾಮದವರು ಇವ್ರದ್ದು ದಗದ್ ತಪ್ಪಾತಲ್ರಿ ಸರ.
ಹೆಂಗ? ಏ ನೀ ನೀ ತಳ್ಕೊ.
ನೀವು ತಪ್ ತಪ್ಪಗಟ್ಟಾಗಿ ಮಾತಾಡ್ಲಕ್ ಹೋಗ್ಬೇಡ್ರಿ ನೀವು.
ಏನ
ಈ ತಳೆವಾಡ ಗ್ರಾಮದವರು ಇವು ಎರಡೇ ಮಕ್ಕಳಂದಂಗ ತಿಳ್ಕೊಂಡಂಗ ಆಯ್ತಲ್ಲ ನಿಮ್ಮ ಲೆಕ್ಕಲೇ ಇದು. ನಮ್ಮ ಹುಸುಳಿ ಮಕ್ಕಳು ತಿಳ್ಕೊಂಡಾರಂತ. ಇಲ್ಲ ನಾವು ದನ ಕಾಯೋರನ್ರಿ.
ಏನ
ಎಲ್ಲಾರು ಮಕ್ಕಳ ತನ್ಬೇಕಲ್ಲ ನೀವು. ಆಚೆ ಕಡೆ ಸಿದ್ದಮ್ಮ, ಈಚೆ ಕಡೆ ಅಕ್ಷತ, ಇವು ಎಡ್ಡ ಮಕ್ಕಳಂದ್ರ ಹೆಂಗ್ರಿ ಇದು?
ನೀ ಏನ್ ದನ ಕಾಯ್ದಂದ್ರೆ ಸುಮ್ಮನೆ ತಿಳ್ಕೊಂಡಿದೇನೋ?
ಹೆಂಗ್ರಿಪ್ಪ ಅದು?
ನೀ ಹುಚ್ಚದಿ ಇದ್ರಾಗ.
ಹಾ,
ದನ ಯಾರ್ಯಾರು ಕಾದಾರ?
ಯಾರ್ ಕಾದ್ರಿಪ್ಪ?
ಗೋಕುಲದೊಳಗ ಶ್ರೀಕೃಷ್ಣ ಪರಮಾತ್ಮ ದನ ಕಾದಾನ
ಗೋಕುಲದಾಗ ಶ್ರೀಕೃಷ್ಣ ಪರಮಾತ್ಮ ದನ ಕಾದಾನ.
ಕಾದಾನ.
ಹೌದು.
ಇದಷ್ಟೇ ಅಲ್ಲ, ಹಾಲು ಮತದಾಗೂ ಕಾದಾನ.
ಯಾರ್ ಕಾದ್ರಿಪ್ಪ?
ದೀಪಕ್ ರಾಯ, ದೂಪಕ್ ರಾಯ, ಆನಕ್ ರಾಯ, ಚಾನಕ್ ರಾಯ, ಸೈರಿಕ್ ಪಂಬರಾಯ, ಆಲಕ್ ರಾಯ, ಪಾಲಕ್ ರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪ ರಾಯ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಕೂಡ ದನ ಕಾದಾರ. ಜಕ್ಕಪ್ಪ ಮಾಳಪ್ಪ ಕೂಡ ದನ ಕಾದಾರ.
ಮುದಕ್ಕೆ ಹೇಳ್ರಿ, ಉಡುಪಿ ಹೋಟೆಲ್ದಾಗ ಐಟಮ್ ಹೇಳ್ದಂಗ ಆಗಿರ್ಬೇಕು. ಬುಜಿ ಉತ್ತಪ್ಪ ದಾಸಿ ಅದು ಇದು ಮರ್ತು ಬಿಡುದು, ಐದು ರೂಪಾಯಿ ಚಾ ಕುಡ್ದು ಹೊರಗೆ ಬಂದು ಬಿಡುದು. ಇಟ್ಟನ್ರಿ.
ಏ ಇದಷ್ಟೇ ಅಲ್ಲ,
ಓ ಮತ್ತಾರ್ ಕಾದ್ರಿಪ್ಪ?
ಸಿದ್ದರಾಮ ಕೂಡ ದನ ಕಾದಾನ. ಇದು ನಿನ್ ತಲೆಯಾಗಿಟ್ಕೊಂಡ್ ಮಾತಾಡ.
ಮುದುಕ್ಯ ಸಿ ಎಂ ಸಿದ್ದರಾಮ ದನನ ಕಾದ.
ಏ ಅವ ಕರ್ನಾಟಕದ ಮುಖ್ಯಮಂತ್ರಿ ದನ ಕಾದಿಲ್ಲ, ಅವ ಕುರಿ ಕಾದಾನ.
ಮತ್ತೆ ಸಿದ್ದರಾಮ್ರಿಪ್ಪ.
ಸೊಲ್ಲಾಪುರದಲ್ಲಿ ಇರ್ತಕ್ಕಂತ ಸಿದ್ದರಾಮ ಕೂಡ ದನ ಕಾದಾನ ಪುಣ್ಯಾತ್ಮರು. ಇದು ನೀನ್ ಕೀಳಾಗಿ ತಿಳ್ಕೊಳಕ್ ಹೋಗ್ಬಾರ್ದು, ತಲೆಯಾಗಿಟ್ವ.
ಹೌದು ಹೌದು ಹೌದ್ರಿಪ್ಪ, ಹೌದು ಹೌದು.
ಇವತ್ತಿನ ದಿವಸ ತಲೆವಾಡದವ್ರು ಗ್ರಾಮದವರು ನಿಜವಾಗಲೂ ನಿಮ್ ಎಲ್ಲರ ಪ್ರೀತಿ ಡೊಳ್ಳಿನ ಹಾಡಿಕೆ ಮೇಲೆ ಎಂತಾದ ಐತೆ ಅಂತ ಕೇಳಿದ್ರ, ನೀರಾಗ ಹೋಗಿದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗಿದ್ರು ಸುಡಂಗಿಲ್ಲ, ಗಾಳಿಗೆ ಹೋಗಿದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕಡಿಯಾಗಿಟ್ಟು ತೂಗಿದ್ರು ತೂಗಂಗಿಲ್ಲ.
ಹಾ ಹಾ ಎಂತ ಐತ್ರಿಪ್ಪ?
ಅಂತ ಪ್ರೀತಿ ತಳೆವಾಡ ಗ್ರಾಮದಾಗ ಐತೆ, ತಳೆವಾಡ ಗ್ರಾಮದಾಗ ಐತೆ ಪುಣ್ಯಾತ್ಮರ, ತಳೆವಾಡ ಗ್ರಾಮದಾಗ ಐತೆ.
ಮುದುಕೆ ಹಿಂದಿನ ಜನ್ಮದಾಗ ಮಾಸ್ತರ್ ಹೇಳುವಾಗಿ ಹುಟ್ಟಿದ್ ಕಾಣ್ತತಿ ಅಲ್ಲ.
ಹೇ
ಅವರು ಹಿಂಗ ಒದರ್ತಾರ್ರಿ, ಮಲ್ಲಪ್ಪನ ಮಗ ಬೀರಪ್ಪ, ಬೀರಪ್ಪನ ಮಗ ಎಲ್ಲಪ್ಪ ಎಲ್ಲಪ್ಪ ಹೋದ್ ಹೆಂಗ?
ಹೇ ಹಂಗಲ್ಲ, ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ.
ಹೌದು ಮಂದೈತಿ.
ಇಲ್ಲಿ ಜ್ಞಾನದ ಜಗಳ ನಡೆದ ಅಧ್ಯಯನಕ್ಕೆ ಮತ್ತು ಅಧ್ಯಾಪನಕ್ಕೆ ಜಗಳ ನಡೆದ ಪುಣ್ಯಾತ್ಮರೇ.
ಹೌದಾ? ಹೌದಿಪ್ಪ, ಹೌದು.
ನೀವೆಲ್ಲರೂ ಕೇಳಿದ್ರಿ
ಏನಪ್ಪ
ವಿಷಯಗಳ ಎಲ್ಲೆಲ್ಲಿಗೆ ಬಂದಾವ, ಹೆಂಗ್ಯಂಗ್ ಬಂದಾದ,
ಎಲ್ಲೆಲ್ಲಿಗೆ ಬಂದಾವ, ಹೆಂಗ್ಯಂಗ ಮಾತಾಡ್ಯಾರ?
ಹೆಂಗ್ಯಂಗ ಮಾತಾಡೋಣ ತಾವೆಲ್ಲರೂ ಇಷ್ಟೊತ್ತನಾನು ಕೇಳಿ.
ಏ ಕೇಳ್ಯಾರಿಪ್ಪ, ಕೇಳ್ಯಾರು.
ಸರ್ಜೋಡಿ ಸ ಕಲಾವಿದರು ತಮಗ ಅನುಕೂಲ ಇದ್ದ ಹೊಲ, ಕಬ್ಬಿದ್ದ ಹೊಲ, ಬಾವಿದ್ದ ಹೊಲ, ನೀರಿದ್ದ ಹೊಲ, ಹಸನಿದ್ದ ಹೊಲ.
ಹಿಡ್ಕೊಂಡು. ಹೌದು ಹೌದು, ಹೊಳಸಾಲ ಹೊಲ ಒಟ್ರಾಗ
ನೀನ ಮಾತಾಡಬಾ.
ಇಲ್ಲ
ಇಂಥ ಹೊಲ ಹಿಡ್ಕೊಂಡು ಕರಿಕಿ ಹೊಲ ನನಗೆ ಬಿಟ್ಟು ಯಾರಿಗಿ ಗೊತ್ತಿರ್ಲಾರ್ದು, ಗುಣಾಚಾರ ಇರ್ಲಾರ್ದು.
ಕರಿಕಿ ಹೊಲ ಬಿಟ್ಟಿಲ್ಲ ನಿಮಗ, ಪ್ಯೂರ್ ಮಡ್ಡಿ ಕೊಟ್ಟಾರ ಮಡ್ಡಿ ರೀ.
ಹ
ಅದ್ರನ್ನ ಬಾಳ ದಗದ ಮಾಡುದೈತ್ ಮುದುಕ್ಯ.
ಹೆಂಗ
ಆ ಮಡ್ಡಿ ಹೊಲ ತಗೊಂಡು ಅದನ್ನೆಲ್ಲ ಕಲ್ಲದಾಗ ಬಾಂಬ್ ಹಾಕಿ ಕಲ್ಲು ಸಿಡಿಸಿ ಅದನ್ನ ಹೊಲ ಮಾಡ್ಕೊಂಡು ಅದ್ರಾಗ ಮಣ್ಣು ಕಡ್ದು ಅದ್ರಾಗ ದ್ರಾಕ್ಷಿ ಹಚ್ಚಿ ಅದಕ್ಕೆ ದ್ರಾಕ್ಷಿಗೆ ಒಂದು ಟಿಬಕ್ ಟಿಬಕ್ ಬಿಟ್ಟು ಅಂತ ದ್ರಾಕ್ಷಿ ತಂದು ಈ ಊರನ ಜನರಿಗೆ ಉಣಿಸ್ಬೇಕಾಗ್ಯದ ನಂಬುದು.
ದ್ರಾಕ್ಷಿ ನೀ ಟಿಬುಕ್ ಟಿಬುಕ್ ಅಂತ ಇದ್ಯಾನಿದು
ಹೌದು, ಅದ್ ನನಗ ಗೊತ್ತಿಲ್ಲ, ನಿಮ್ಗೇನ್ ಹೇಳಿ. ಹೌದು, ಏನಪ್ಪ?
ಖರೆ. ಇವತ್ತಿನ ದಿವಸ ನಮ್ಮ ಪಾಲಿಗದ ಪುಣ್ಯಾತ್ತಾರೆ ಅಧ್ಯಾಪನ.
ಹೌದು,
ಅವ್ರ ಮಾತ ಮುರ್ಕೋತ್ ಹೋಗೋದ್ರಾಗ ಅರ್ಥ ಇಲ್ಲ.
ಅರ್ಥ ಇಲ್ಲ. ಹೌದು
ಅವರು ಅಧ್ಯಾಯನೂ ಅರ್ಧ ತುರುಕಿದ್ರು, ಅಧ್ಯಾಪನೂ ಅರ್ಧ ತುರುಕಿದ್ರು.
ಹೌದು,
ಗಡಬಡದಾಗ ಸ್ವಲ್ಪ ಸ್ವಾಮು ಮಾಸ್ತರ್
ಯಾವ್ದು ಮಾತಾಡ್ಬೇಕು ಅನ್ನೋದು ಸಮಸ್ಯೆ ಇಲ್ಲ ಅವ್ರಿಗೆ.
ಸಂಸದಲ್ಲ ಮನ್ಯಾಗ ನಮ್ ತಂಗಿ ನೆಟ್ಟಗೆ ಕೂಳ್ ಹಾಕಿದಂಗಿಲ್ಲ, ಆ ಸೀಟ್ ತಂದು ಯಾಕಾರಿ ಇಲ್ಲಿ ತುರುಕಿ ಮಾತಾಡಕತ್ತಾನ.
ಹೌದು ಹೌದು, ಹಂಗೂ ಆದ್ರ ಆಗಿರ್ಬೇಕಲ್ರಿ, ಏನ್ ಹೇಳಕ್ ಬರಲ್ಲ.
ಆ
ಹೌದು. ಆ
ಅವ್ರ ತಾರ ನಂದು ಇದೇ ಪಾಳಿ ಐತೆ
ಹೌದು, ಅವ್ರು ಬೇರೆ ಅಂದ್ರ ಹೇಳ್ರಿ.
ಸ್ವಾಮಿ ಮಾಸ್ತರ.
ಹೌದು.
ಯಾಕ ನಮ್ ತಂಗಿ ನೆಟ್ಟಗೆ ನಿನಗೆ ಊಟಕ್ಕೆ ಹಾಕಿದೆ, ನಿಂಗೆ ಯಾಕೆ ಮಾತಾಡ್ಲಕತ್ತಿದ್ ಗಡಬಡ ಗಡಬಡ ಗಡಬಡ? ನೀವ್ಯಾಕೆ ತಾಳ ಬಾರ್ಸ್ಲಕೈತ್ರಿಪ್ಪ?
ಹಾ, ನೋಡಿ ಹೆಂಗ್ ಕೂತಾರ ಇವ್ರು.
ಇಲ್ಲಿ ಕುಂದ್ರಲಿಲ್ಲ ಅವ್ ಇಂಡಿ ದಾಟತ್ತೇಳ ಅವಂಗ.
ದರ್ಗಾ ದರ್ಗಾ ಜಲ್ದಾಗ ಬುರ್ಗಾ ತೆಗ್ದಾರ ಹಂಗ. ಏ ಅಣ್ಣ, ನಾ ಹಿಂಗ ಹೋಗ್ಕನ ನೀನ್ ನಾನು ನೀನು ಅಣ್ಣ ತಮ್ಮಲ್ಲ.
ಏ ಖರೆ ಇವತ್ತಿನ ದಿವಸ ಹಾ ಭಾಳ ಮಾತಾಡಂಗಿಲ್ಲ.
ಹೌದು ಹೌದು
ಜಗತ್ತದೊಳಗೆ ಕಲಿಸುವುದು ಹೆಂಗ ಶ್ರೇಷ್ಠ ಅಂತೇಳಿ ಒಂದೇ ಒಂದ್ ಮಾತು ಹೇಳೋದದ.
ಹೌದು.
ವಾಲ್ಯಾ ಕೋಳಿ ಅಂತೇಳಿ ಒಬ್ಬ ವಾಲ್ಮೀಕಿ
ವಾಲ್ಯ ಕೋಳಿ ಎಂಬು ಒಬ್ಬ ವಾಲ್ಮೀಕಿ.
ಅಂದ್ರ ಒಬ್ಬ ವಾಲ್ಯಾ ಕೋಳಿ ಅಂತೇಳಿ ಅವನೊಂದು ಕಾಯಕ ಏನಿತ್ತು ಅಂತ ಕೇಳಿದ್ರ, ಹೊಲಮನಿ ಬಡಿದು, ಬಂಗಾರ ತುಡುಗು ಮಾಡುದು, ಒಬ್ರನ್ ಜೀವ ಹೊಡಿದು, ಇಂಥದೆಲ್ಲ ಕೆಟ್ಟ ಕೆಲಸ ಮಾಡ್ತಿದ್ದ.
ಹಾ ಹಾ, ಹೌದು ಹೌದು ಹೌದು
ಕೆಟ್ಟ ಕೆಲಸ ಮಾಡಿ ತನ್ನ ಹೆಂಡ್ರನ್ನ ತನ್ನ ಮಕ್ಕಳನ್ನ ಜ್ವಾಕಿ ಜತನ ಮಾಡ್ತಿದ್ದ ವಾಲ್ಯಾ ಕೋಳಿ.
ಹೌದಪ್ಪ ಹೌದು.
ಕಲಿಸೋದು ಹೆಂಗ ಶ್ರೇಷ್ಠ ನಿಮ್ ಎಲ್ಲರಿಗೆ ಬರೀ ಒಂದೇ ಉದಾಹರಣೆ ಕೊಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ದದ.
ಹಾ ಹೇಳ್ರಿಪ್ಪ.
ಹೊಡಿದು ಬಡಿದು ಕೊಲ್ಲುವುದು ಏನ್ ಬೇಕು ತನ್ನ ಮನಸ್ಸಿಗೆ ಪಾಪ ಏನ್ ಮಾಡಂಗಕತ್ಲ, ಬರೇ ಪಾಪ ಮಾಡವ.
ಬರೇ ಪಾಪ ಮಾಡವ. ಏನ್ ಪಾಪ ಮಾಡಿ ಏನ್ ಮಾಡ್ತಿದ್ರಿಪ್ಪ?
ಬರೇ ಪಾಪ ಮಾಡಿ ಸುಮ್ಮ ಕುಂದಿರ್ತಿದಿಲ್ಲ. ಒಂದು ಜೀವ ಹೊಡೆದಂದ್ರ ಒಂದ್ ಹಳ್ಳ ತಗವ, ಒಂದ್ ಹಂಡೆದಾಗ ಹೋಗ್ಯಾವ.
ಹೌದ್.
ಎರಡು ಸ್ವಲ್ಪ ಕಡೆ ಹುಡುಗರ ಗಪ್ಪಾಗ್ರಪ್ಪ.
ಹಾ ಹಾ, ಒಂದ್ ಹ ಜೀವ ಹೊಡ್ಯಾವ, ಒಂದ್ ಹಳ್ಳ ತಂದ ಒಂದ್ ಹಂಡೆದಾಗ ಹೋಗ್ಯಾವ.
ಒಂದ್ ಜೀವ ಹೊಡೆದಂದ್ರ ಒಂದ್ ಹಳ್ಳ ತಗವ, ಮತ್ತ ಹಂಡೆದಾಗ ಹೋಗ್ಯಾವ.
ಹೌದ್
ಮತ್ತೊಂದು ಜೀವ ಹೊಡೆದ ಮತ್ತೊಂದು ಹಳ್ಳ ತಗೊಂಡ್ ಮತ್ತ ಹಂಡೆದಾಗ ಹೋಗ್ಯಾವ.
ಹೌದ್
ಇಂತಾವು ಏಳು ಹಂಡೆ ತುಂಬಿದ ತನ್ನ ಪಾಪ ಎಷ್ಟು ಮಾಡಿರ್ಬೇಕು ನೀವೇ ವಿಚಾರ ಮಾಡಿ.
ಹೌದಿಪ್ಪ ಹೌದು.
ಒಂದು ಜೀವಲ್ಲ, ಎರಡು ಜೀವಲ್ಲ, ಏಳು ರಂಜನಿಗೆ ತುಂಬುವಷ್ಟು ಹಳ್ಳ ಒಗದ ಏಳು ರಂಜನಿಗೆಲ್ಲ ತುಂಬಿ ಬಿಟ್ಟಿದ ಅಂತ ಪಾಪ ಮಾಡಿದ.
ಹಾ ಹಾ, ಹೌದ್.
ಗೋಡ ಹರ್ಯಾಣದಾಗ ಜೀವ ಹೊಡ್ಕೊತ್ತು ಬಂಗಾರ ಬೆಳ್ಳಿಗಳನ್ನ ಕದ್ಕೊತ್ತು ಹರ್ಯಾಣದಾಗ ಹೋದ. ಅಲ್ಲಿ ನಾರದ ಮಹರ್ಷಿಗಳು ಕಾಡ ಅರಣ್ಯದಾಗ ತಪಸ್ಸರಿ ಮಾಡ್ಲಾಕತ್ತಿದ್ರು.
ಹೌದಿಪ್ಪ ಹೌದು.
ಏನ್ ಮಾಡ್ಲಾಕತ್ತಿದ್ರು?
ತಪಸ್ಸರಿ ಮಾಡಾಕತ್ತಿರು.
ತಪಸ್ಸರಿ ಮಾಡ್ಲಾಕತ್ತಿದ್ರು. ತಪಸ್ಸರಿ ಮಾಡುವಂತ ಸಂದರ್ಭದಾಗ ಏನಾಯ್ತು ಅಂತ ಕೇಳಿದ್ರೆ, ವಾಲ್ಯಾ ಕೋಳಿ ನೋಡ್ತಾ ನೋಡ್ತಾ ಅವನ ಹತ್ರ ವಾದ, ಇಲ್ಯಾ ಕೂತಿಪ್ಪ ಸಾಧು ಅಂತ ಕೇಳ್ದವ.
ಹಾ ಹಾ.
ಅವ ಅಂದ, ಜಪ ತಪ ಮಾಡಿದ ಕರ್ಮಗಳನ್ನ ಕಳಿಗೋಸ್ಕರ ನಾ ಇಲ್ಲಿ ಜಪ ಮಾಡ್ಲಾಕತ್ತಂತ ಹೇಳಿದ.
ಏನತ್ತಪ್ಪ? ಹೌದಿಪ್ಪ ಹೌದು.
ಇವ ಅಂದ, ನೀ ಹುಚ್ಚದಿ ಅಂದವ.
ಹಾ ಹಾ.
ವಾಲ್ಯಾ ಕೋಳಿ ನೀ ಹುಚ್ಚದಿ ಅಂದವ.
ನೀ ಹುಚ್ಚದಿ.
ಇದ್ರಾಗ ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ನಮ್ಮ ಹೆಂಡ್ರು ಮಕ್ಕಳು ಸುಖ ಆಗಿರ್ಬೇಕಾದ್ರೆ ಒಂದು ಜೀವ ಹೊಡಿದು ನಮ್ಗೆ ಆರಾಮ್ ಇರುದು ಅಂದವ.
ಹೌದಿಪ್ಪ ಹೌದು.
ಅವಾಗ ನಾರದ ಮಹರ್ಷಿ ಹೇಳ್ತಾನ ಪುಣ್ಯಾತ್ಮರೇ, ವಾಲ್ಯಾ ಕೋಳಿ ನಿನ್ನ ಮಾತಿನಂತೆ ನಾನು ಬರ್ತೀನಿ, ನೀ ಪಾಪ ಎಷ್ಟು ಮಾಡಿ ಅಂತ ಕೇಳಿದ, ಜೀವ ಎಷ್ಟು ಹೊಡೆದಿ ಅಂತ ಕೇಳಿದ.
ಏನಂತ್ರಿಪ್ಪ? ಹೌದು. ಹಾ ಹಾ. ಅವಾಗ ಏನ್ ಹೇಳ್ತಾನ್ರಿಪ್ಪ ವಾಲ್ಯ ಕೋಳಿ?
ಅದು ಲೆಕ್ಕಿಲ್ರಿ ಅಂದ್ರ ಏಳು ಹಂಡೆ ತುಂಬುವಟ್ಟು ಹಳ್ಳ ಹೋಗುದನ್ನ ಏಳು ರಂಜುನಿಗೆ ಎತ್ತ ಹಳ್ಳ ತುಂಬಿಟ್ಟು ಎಷ್ಟು ಕೊಲೆ ಮಾಡಿ ನನಗತ್ರ ಲೆಕ್ಕನೇ ಇಲ್ಲ ಅಂದ.
ಇವನ್ ರಂಜುನಿಗೆತ್ತ. ಅವಾಗ ಏನತ್ತಾರಿಪ್ಪ ಗುರುಗಳು?
ಅವಾಗ ನಾರದ ಮಹರ್ಷಿ ಒಂದು ಮಾತು ಹೇಳಿದ ಪುಣ್ಯಾತ್ಮರೇ, ನೀ ಇಷ್ಟೆಲ್ಲಾ ಪಾಪ ಮಾಡಿ ಹೆಂಡರ ಮಕ್ಕಳನ್ನ ಸಾಕಿ ಸಲುವಿದಿ, ನಿನ್ನ ಪಾಪದಾಗ ನಿನ್ನ ಹೆಂಡ್ರು ನಿನ್ನ ಮಕ್ಕಳು ಪಾಲದಾರ ಆಗ್ತಾರ ಅಂತ ಕೇಳಿದವ.
ಏನತ್ರಿಪ್ಪ? ಹೌದು. ಅವಾಗ ವಾಲ್ಯ ಕೋಳಿ ಏನ್ ಹೇಳ್ತಾನ್ರಿಪ್ಪ?
ಎದಿಗೆ ಕೈ ಹಚ್ಕೊಂಡ್ ಹೇಳಿದವ, ನನ್ನ ಹೆಂಡ್ರ ಮಕ್ಕಳನ್ನ ಸಾಕಿನಿ, ನನ್ನ ಬಂಧು ಬಳಗ ಸಾಕಿನಿ,
ಹೌದು. ಜೀವ ಹೊಡಿದ ಅವ್ರ ಸಲ್ಮಂದ್ ಹೊಡೆದೀನಿ.
ನಾ ಜೀವ ಹೊಡೆದ ಹೆಂಡ್ರ ಮಕ್ಕಳ ಸಲುವಾಗಿ ಹೊಡೆದಿನಿ, ನನ್ನ ಪಾಪದಾಗ ಅವರು ಪಾಲದಾರ ಆಗ್ತಾರ ಅಂತ ಹೇಳಿದ.
ಅವಾಗ ಏನತ್ತಾರಿಪ್ಪ ಅವರು?
ಅವಾಗ ನಾರದ ಮಹರ್ಷಿ, ಹುಚ್ಚಪ್ಪ ಹಿಂಗಾದ್ರೆ ಕೆಲಸ ಹೋಗುದಿಲ್ಲ, ಮನೆಗೆ ಹೋಗಿ ನಿನ್ನ ಹೆಂಡ್ರ ಮಕ್ಕಳ ಕೇಳ್ಕೊಂಡು ಬಾ, ನಿನ್ನ ಪಾಪದಾಗ ಪಾಲದಾರ ಆಗ್ತಾರ ಇಲ್ಲ ಕೇಳ್ಕೊಂಡು ಬಾ ಅಂದ ಕೂಡಲೇ ನಾರದ ಮಾತಿನಂತೆ ಎಲ್ಲಿಗೆ ಬಂದ?
ಹೌದಾ? ಯಾಲಿ ಒಲ್ಲಿ ಬೆಕ್ಕಿ.
ವಾಲ್ಯಾ ಕೋಳಿ ಮನಿಗೆ ಬಂದ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ವಾಲ್ಯಾ ಕೋಳಿ ಮನೆಗೆ ಬಂದು ತನ್ನ ಹೆಂಡತಿನ ಕೇಳೋಣ, ಏನೆಲ್ಲ ಪಾಪ ಮಾಡಿ ನಿನಗೆ ಬಂಗಾರ ತಂದನು, ರೊಕ್ಕ ತಂದನು, ರೂಪಾಯಿ ತಂದನು,
ಹೌದು, ಬೇಡಿದ ಉಣಿಸಿನು.
ನನ್ನ ಪಾಪದಾಗ ಪಾಲ್ದಾರ ಆಗ್ತೇನೆ ಅಂತ ಕೇಳ್ದ.
ಅವಾಗ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಹೆಂಡ ತಂದಳು, ನೀ ಮಾಡಿದ ನೀನೇ ಉಣದೈತಿ, ನಿನ್ನ ಪಾಪದಾಗ ನಾವು ಉಣ್ಣಕ್ಕಿ ಅಲ್ಲ.
ಹೌದು ಹೌದು, ಆಗುದಿಲ್ಲ ಅಂತ ಹೇಳಿ ಬಿಟ್ಟಿಡ್ರಿಪ್ಪ.
ಅವಾಗ ಗಾಬರಿಗೆ ಬಿತ್ತಿರಿದ ಗಂಡ ಹೋಗಿ ಮಕ್ಕಳ ತಲೆ ಹೋದ.
ಹಾ ಹಾ. ಹಾ ಹಾ.
ಮಕ್ಕಳ ನಿಮ್ಮ ಸುಖದ ಸಂತೋಷಕ್ಕಾಗಿ ಏನೆಲ್ಲ ಮಾಡೀನಿ, ಕರೆ ಪಾಪಾನು ಮಾಡೀನಿ, ಈ ಪಾಪದಾಗ ನೀವು ಪಾಲ್ದಾರ ಆಗ್ತೀರ ಅಂತ ಕೇಳ್ದ.
ಹೌದಿಪ್ಪ ಹೌದು. ಹಾ ಹಾ. ಅವಾಗ ಮಕ್ಕಳು ಹೇಳ್ತಾರಿಪ್ಪ.
ಯಪ್ಪ ನಮಗ ಆಗುದಿಲ್ಲ, ನೀ ಮಾಡಿದ ನೀನೇ ಉಣದೈತಿಯಪ್ಪ, ನಾವು ಅದ್ರಾಗ ಭಾಗವಹಿಸಲ್ಲ ಅಂದ್ರು.
ಹೌದು ಹೌದು.
ಅವಾಗ ಓಡ್ಕೋತ ಬರ್ತೀರಿ ಪುಣ್ಯಾತ್ಮ.
ಹಾ ಹಾ.
ಓಡ್ಕೋತ ಬಂದು ನಾರಾಸ ಮಹರ್ಷಿ ಪಾದಕ್ಕೆ ನಮಸ್ಕಾರ ಮಾಡಿದ. ಯಪ್ಪ ನನ್ನಿಂದ ಸರ್ವ ತಪ್ಪಾಯ್ತು, ನಾನು ಹೇಳಲಾರ್ದಟ್ಟು ಪಾಪ ಮಾಡೀನಿ, ಈ ಪಾಪ ಎಲ್ಲ ನಶಿಸಿ ಹೋಗುವಂಗ ನೀ ಏನು ಕಲಿಸ್ತಿ ಕಲಸು ಗುರುನಾಥ ಅಂತೇಳಿ ಅವನ ಪಾದಕ್ಕೆ ನಮಸ್ಕಾರ ಮಾಡಿದ ಪುಣ್ಯಾತ್ಮರಿ.
ಹೌದಿಪ್ಪ ಹೌದು. ಹೌದಾ? ಹೌದಿಪ್ಪ ಹೌದು.
ಇಲ್ಲಿ ವಿಷಯ ಏನದ? ಕಲಿಸುವುದು ಕಲಿಯುವುದು.
ಮತ್ತು ಕಲಿಯುವುದು. ಹೌ ಹೌದಿಪ್ಪ.
ನೀ ಜೀವ ಹೊಡೆದದಿ, ಒಬ್ಬ ರುಂಡ ಕಡ್ದದಿ, ಏಳು ರಂಜನಿ ತುಂಬಿಯದಿ, ನನ್ನ ತನ ಬಂದದಿ, ಸಲ್ವೇದಿ.
ಹೆಂಡ್ರ ಮಕ್ಕಳನ್ನ ಸಲಿವೆ ಹೌದು.
ನನ್ನ ತಲೆ ಬಂದು ನನ್ನ ಪಾದಿಗೆ ನಮಸ್ಕಾರ ಮಾಡಿ, ನಾರದ ಮಹರ್ಷಿಯರ ಪಾದಕ್ಕೆ ನಮಸ್ಕಾರ ಮಾಡಿ, ನೀ ಏನ್ ಕಲಿತಿ ಕಲಸು ಗುರುನಾಥ, ಈ ಪಾಪದಂದು ಬಿಡುಗಡೆ ಮಾಡ ಅಂದ ಕೂಡಲೇ ಅವಾಗ ನಾರದ ಮಹರ್ಷಿ ಹೇಳ್ತಾನ, ರಾಮ ಮಂತ್ರವನ್ನ ಜಪ ಮಾಡು, ಮುಂದೆ ನಿನಗ ಮುಕ್ತಿ ಸಿಗ್ತದ, ಇದರಿಂದ ನಿನಗ ಸಾಕ್ಷಾತ್ಕಾರ ಭಗವಂತ ಆಗ್ತಾನ.
ಹೌದ್
ರಾಮ ಮಂತ್ರ ನುಡಿಯುತ್ತ ರಾಮ ಮಂತ್ರವನ್ನ ಕಲಿಸಿದ ಪುಣ್ಯಾತ್ಮರೇ.
ಹೌದಿಪ್ಪ, ಹೌದು.
ಯಾವಾಗ ರಾಮ ಮಂತ್ರ ಕಲಿಸಿದ ಇವನು ಬಾಯಿ ತೊಗಲು ಹೋಗ್ಲಾಕೈತು, ರಾಮ ಅನ್ಲಾಕ ಬಾಯಿಲೇ ಬರ್ಲಿಲ್ಲ. ಆ ಮರ ಈ ಮರ ಈ ಮರ ಆ ಮರ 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 ಅನ್ಕೋತ ಹೋಗಿ ರಾಮ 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 ಅಂತಕ್ಕಂಥ ಬಾಯಿದಿಂದ ಮಂತ್ರ ಆಯ್ತು. ರಾಮಾಯಣ ಹುಟ್ಟಕ್ಕಿಂತ ಮೊದಲು ರಾಮಾಯಣ ಬರೆದಿಟ್ಟ ವಾಲ್ಯಾಕೋಳಿ ಹೋಗಿ ವಾಲ್ಮೀಕಿ ಋಷಿ ಆದ ಪುಣ್ಯಾತ್ಮರೇ. ಇದು ಕಲಿಸಿದ ಪ್ರಭಾವದಿಂದ, ಕಲಿಸಿದ ಪ್ರಭಾವದಿಂದ.
ಹೌದು ಹೌದ್ರಿಪ್ಪ, ಹೌದು.
ನೀವು ಕಲಿತ್ ಯಾರು ಮಾಡಿದ್ರಿ?
ಇವ್ರ ಅದನ್ನ ಮಾಡ್ಯಾರ.
ನೀವು ಕಲಿತ್ ಏನ್ ಮಾಡಿದ್ರಿ?
ಹಂಗ್ಯಾಂಗ ಕಣ್ಣು ಹಂಗ್ಯಾಕ ಕಣ್ ಹಂಗ್ಯಾಕ ಕಣ್ಣು ಕಿಸದ್ ನೋಡ್ತೀರಿ?
ನಿನ್ಗೆ ಹೆಂಗ ನೆಟ್ಟಗ ಮಾತಾಡಕ್ ಬರ್ತಿದ್ರ ಮಾತಾಡ.
ಮ್ಯಾಲಿಗೆ ತ್ವಾಂಕೈತೆ ಹೇಳ್ರಿ ನಮ್ದು.
ನೀವೇನ್ ಕಲಿತ್ ಏನ್ ಮಾಡಿದ್ರಿ?
ಏನ್ ಏನಪ್ಪ
ಹೇಳಿದ್ರ ಅವರು ಮನವೇ ಮದುಗೊಂಡ ಮತ್ತೆ ಅಷ್ಟೇ ಅಲ್ರಿ ಸರ್.
ಸಾರ್ ಅಂದ್ರ ಅವರು, ನಾ ಅಂದಿಲ್ರಿ, ಅವ್ರು ಅಂದ್ರು.
ನಾನು ಒಂದೇ ಮಾತು ಹೇಳಿದೆ, ಮನವಿ ಮದುಗೊಂಡ ಮುತ್ಯನಿಂದ ಮೋಕ್ಷದ ಮೇಳಗಳು ಸಾಕಾಗಷ್ಟು ಕಲ್ತಾರ.
ಏನಪ್ಪ? ಹ್ಞೂ, ಅವ್ರು ಪುರಾಣ ಬರೆದಿಟ್ಟಾರ ಅಂತ ಹೇಳ್ತಾರೆ.
ಪುರಾಣ ಬರೆದಿಟ್ಟಾರ, ಅಧ್ಯಯನ ಮಾಡಿದವರು ತಿಳಿದ್ರ.
ಮತ್ತ ಅವ್ರು ಪುರಾಣ ಬರ್ದಿರ್ಲಿಕ್ಕ ನೀವ್ ಏನ್ ಓದ್ತೀರಪ್ಪ, ನೀವ್ ಏನ್ ಕಲಿತಿದ್ರಿ ಅಮೋಕ್ಷದಂದು? ಎಲ್ಲಿ ಹೋದ್ರ ಅವ್ರ?
ಏ
ಸುಮ್ಮನೆ ನನ್ನ ತಲೆ ಅವಗಾಡ ಹಾಕತ್ ಮುದಕ್ಕೆ.
ನೀ ಏನ್ ಮಾಡಿ ಅವಧಿ ಹೋಗಿ ಕಾಲು ಬೀಳೋದೇನ?
ಅವ್ರಿಗೆ ಯಾಕೆ ಕಾಲು ಬೀಳ್ರಿ?
ಮತ್ತೇನ್ ಮಾಡ್ತಿ?
ಐದ್ನೂರು ರೂಪಾಯಿ ಇಸ್ಕೊಂಡ್ ಬರ್ತೀನಿ. ಹೌದು
ಕರೆ ಪುಣ್ಯಾತ್ಮರೇ, ಯಾರು ಮನವಿ ಮದುಗೊಂಡ ಮುತ್ತೆಯವರು ಅಷ್ಟೇ.
ಹೌದು.
ಆ ಮುಗಿಸೋಡ್ರೆ ಓದಿನ ಕಡೆ ತೊಂಬರಿ ಅಂತ ಮಾಡ್ಕೊಂಡು ಅದಕ್ಕೆ ಗಪ್ಪಿಲ್ಲ. ಇನ್ನೊಂದಿಟ್ಟು ನೀವು ನಿದ್ದೆ ನಾವಿಷ್ಟೆಲ್ಲ ಬಡ್ಕೊಲಕತ್ತಿ. ಮತ್ತೆ ಅವ್ರಿಗೆ ಎಂತಾವ್ ಬೇಕಾಗ್ಯಾವ ಯೂಟ್ಯೂಬರ್ಸ್ ಒಂದ್ ಒಂದ್ ನಿಮಿಷ ನೀವು ಅದನ್ನ ಕಟ್ ಮಾಡ್ರಿ. ಅವ್ರಿಗೆ ಒಟ್ಟು ಇಂತಾವ್ ಬೇಕಾಗ್ಯಾವ ಏನು? ಹಾ ರೀ,
ಅದಕ್ಕ ನಮ್ಮ ಮುತ್ಯ ಏನೇನತ್ತ ಗೊತ್ತತನ್ರಿ?
ಹಾ
ಅವ ಜಾನಪದ ಹಾಡತ್ತಂದ್ರಿ, ಗೀಚ್ ಗೀಲಿ ಗೀಲಿ.
ಯಾವ್ದ ಇರ್ಲಿ ತಾಯಿ ಅಂದ್ರೆ ನೀ
ಬಾಯಪ್ಪ ಬಾ, ನಾನು ಅಪ್ಪ, ನೀ ನಮ್ಮ ಅಪ್ಪದಿ ಬಾ.
ಏ ನೀನ್ ದೋಸ್ತಿ ಕಟ್ಟಬೇಡ, ನಿನ್ನೆ ಆ ಕಡೆ ಹೋಗ್ಬೇಡಿ, ಹೊತ್ತು ಮುನಿಗೆ ನಮ್ಮನ್ನ ಕೈ ಬಿಟ್ಟಿನಿ.
ಓಕೆ,
ದಯವಿಟ್ಟು ನೀವು ಯಾರು ತಪ್ಪು ತಿಳ್ಕೊಲಿಕ್ಕೆ ಹೋಗ್ಬೇಡ್ರಿ ತಾಯಿಯಂದಿರು.
ಹೌದು
ಯಾಕಂದ್ರೆ ಇದು ಜನರಿಗೋಸ್ಕರ ಜನರಲ್ ಆಗಿ ಸುಮ್ಮ ಅವ್ರ ಜನರಿಗೆ ರಂಜಿಸೋ ಸಲುವಾಗಿ ಆಡ್ತು.
ಹೌದು
ಎರಡೂ ಮೇಳದವರು ಜಾನಪದ ಹಾಡು ಮೇಳಲ್ಲ, ಸುಮ್ಮ ತಮ್ಮ ಉದ್ದೇಶಪೂರ್ವಕವಾಗಿ ಹೌದು ಅನ್ನೋ ಕಾರ್ಯಕ್ರಮ ಮಾಡೋರು ಅಷ್ಟೇ ಇದೀವಿ. ಅದಕ್ಕೆ ನಿಮ್ ಎಲ್ಲರನ್ನ ಉದ್ದೇಶಪೂರ್ವಕ ಒಂದೇ ಒಂದು ಸುಮ್ಮ ಹೇಳುದದ.
ಹೌದಪ್ಪ. ಹಾ ಹೇಳ್ರಲ್ಲ.
ಅವ್ರು ಯಾರು ಮಾಡ್ತಾರ ಮಾಡೋರ ಅವ್ರು. ಬೆಳ್ಳಿ ಚುಕ್ಕಿ ತಳವಾಡ ಜಾತ್ರೆಗೆ ಬಾ ತಳವಾಡ, ಏ ಬೆಳ್ಳಿ ಚುಕ್ಕಿ ತಳವಾಡ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು ಲಕ್ಕೈತಿ.
ಬಾ ಅಕ್ಕನ ಮಗಳ ನಿಂದು ಲಕ್ಕ ಐತಿ ಬಾ.
ಹಾಡಿ ಕರೆ ಇದು ಕೆಲಸ ಕೊಡ್ಲಿಲ್ರಿ.
ಹ. ಮತ್ತೆ ಯಾವುದು?
ಜಾನಪದ ಹಾಡ್ರ ಮಂದಿ ಕಣ್ಣಾಗಿ ನೀರು ದಳ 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 ಹರಿದು ಅಳಬೇಕು ಅವರು. ಅಂತ ಜಾನಪದ ಹಾಡಬೇಕು. ನೀವು ಬಿಟ್ಟಿರಿ ಬೆಳ್ಳಿ ಚುಕ್ಕಿ ಬಬಲ ಏನಿದು?
ನೀ ಅಳ್ಸುವಂಗ್ ಹಾಡ್ತಿ, ನಾ ಹಾಡ್ಬೇಕಾದ್ರೆ ಮೊದಲು ಇವ್ರನ್ನ ಎಲ್ಲಾರು ಅಪ್ಪಣೆ ತಗೊಂಡ್ ಹಾಡ ಹಾಡ್ನಿ.
ಹೌದಿಪ್ಪ ಹೌದು.
ಹೌದತ್ತ ನೀನು ಇವ್ರ ಎಲ್ಲಾರ ಕಡೆದ ಅಪ್ಪಣೆ ತಗೊಂಬದಲ್ಲ.
ಏನ್ರಿ ನನಗ ಹಾಡತ್ತ ಕಳ್ಸ್ಯಾರ, ಹಾಡು ಏನ್ ಮಾಡ್ರಿ?
ಅಲ್ಲಿ ಮುಂದ್ ಕೂತಾವ್ರ ಕೇಳ.
ಹೆಂಗ್ರಿ ತಾಳಿ ಬೇಡ್ರಿ ನೀವು, ಹಂಗ ಇಲ್ಲ ನನಗೆ ಅಪಮಾನ ಮಾಡಬೇಡ್ರಿ, ತಾಳಿ ಬೇಡ್ರಿ.
ಅಲ್ಲ,
ಆ ನಮ್ಮವ್ಗಳು ಸುದಕ್ ಬಡದ್ರು ನೋಡಿ ತಾಳಿ ರೀ. ಏ ತಮ್ಮ ಟಕ್ಕ ಹಿಡಿಯೋ,
ಏ ಚಂದಂಗ್ ಹಾಡೋದಿತ್ತ ಚಂದಂಗ್.
ಮಂದಿನ ಅಳಸ್ಬೇಕ್ರಿ.
ಹಾ, ಅಳ್ಸುವಂಗ್ ಹಾಡ್ತಿ, ಹಾಡ್ಲ.
ಹೌದು ತಮ್ಮ ಗತ್ತಿಡ್ರಿ.
ಹಾ,
ಏ ಹೊತ್ತಿ ಕಟ್ಟ ಬತ್ತಿ ಕಟ್ಟ ಬೌಡಾರ ಬಸಿ ನಿಂಗಿ ಕೈ ಕೈ ಬೂಳೈ ಪಂಚಂ ಪಗಡಂ ಪಡೋಳ್. ಯೋ ಅಳಬ್ಯಾಡ್ರಿ ಅಳಬ್ಯಾಡ್ರಿ ಅಳಬ್ಯಾಡ್ರಿ. ನಿಮ್ಮನ್ನು ನೋಡಿ ನನಗೆ ಕಣ್ಣಾಗ ನೀರು ಬರ್ತಾವ, ಅಳಬ್ಯಾಡ್ರಿ. ಇಂಥದ್ದು ಒಂದರೆ ಹಾಡ್ರಲ್ಲ ನೋಡಿ.
ಅದಕ್ಕೆ ಇಲ್ಲ ಹಿಂಗೆಲ್ಲ ಅದಕ್ಕೆ ಇರ್ಲಿ. ನಿಮ್ಮೆಲ್ಲರ ಅಪೇಕ್ಷೆ ಬರೀ ನಮ್ಮ ಮುತ್ತಣ್ಣ ಭಂಡಾರ ಮೇಲಿಂದ ಒಂದು ಹಾಡ ಲಾಸ್ಟ್ ಕೊನೆಯದಾಗಿ ಹಾಡ್ರಿ ಅಂತೇಳಿ ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಆ ಕ್ಯಾಲಿಯನ್ನು ಹಾಡೋದದ.
ಹೌದು ಹಾಡಿ. ಹೌದು ಓಕೆ.
ಭಂಡಾರ ಕಟ್ಗೋ ಪದರಾಗ ಅಂತಕ್ಕಂಥ ಅಪೇಕ್ಷೆ ಪಟ್ಟಾರ ಇರ್ಲ ಮೊಳಗೆನ, ಅದಕ್ಕೆ ಪಟ್ಯಾಗ ಹಾಕೋರಿ.
ಹೌದು
ಅದನ್ನ ಚೇಂಜ್ ಮಾಡಿ ಟೈಟಲ್ ಚೇಂಜ್ ಮಾಡಿದ್ರೆ ಮತ್ತೆ ನಡೀತದ.
ಓಕೆ.
ಆ ಭಂಡಾರ ಕಟ್ಗೋ ಪದರಾಗ ಅಂತಕ್ಕಂಥದ್ದು ಏನು ಸರ್ಗೋಳ ಭಂಡಾರ ಹಾಡೋಣ, ಭಂಡಾರದ ಹಾಡೋಣ್ರಿ.
ಏ ಭಂಡಾರ ಹಾಡತ್ರಿ. ಹೌದು
ಭಂಡಾರ ಮೇಲಿಂದ ಒಂದು ಕ್ಯಾಲಿ ಹಾಡಿ ನಾವು ನೀವೆಲ್ಲರೂ ಕೂಡ ಮಹಾಮಂಗಲ ಮಾಡು.
ಹಾಡಿ.
ನಿಮ್ಮ ಪ್ರೀತಿಗೆ ಮತ್ತೊಮ್ಮೆ ಎರಡು ಸಂಘದ ಪರವಾಗಿ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಹೌದು
ಧನ್ಯವಾದಗಳು.
ಓಕೆ ಓಕೆ ದೇವಗೌಡ್ರ, ನಾ ಹೇಳೋ ತಕ್ಕ ಒಟ್ಟ ಹೋಗ್ಬೇಡ್ರ.
Hello hello hello.